ಜಯ ದೇವ ಜಯ ದೇವ ಶ್ರೀ ಗಣಪತಿರಾಯ ಭಯಕಾರಕ ಭಯಹಾರಕ ಓಂಕಾರಕಾಯ.
ಬೇಂದ್ರೆಯವರ ಹಲವಾರು ಕವನಗಳಲ್ಲಿ ನಾವು ಕಾಣುವುದು ಹೆಚ್ಚಾಗಿ ಭಕ್ತಿ ಮತ್ತು ಭಾವ ಮತ್ತು ಅಧ್ಯಾತ್ಮದ ನೆಲೆ.
ಇಟ್ಟಗಿ ಮ್ಯಾಲೆ ಕಾಲಿಟ್ಟಾನ, ಕಾಲ ಸಂದಿಗೆ ಕೋಲಿಟ್ಟಾನ, ನೆಲೆಸಿದಲ್ಲೇ ಕಣ್ಣಿಟ್ಟಾನ, ನೆಲೆಸಿದಲ್ಲೇ ಕಣ್ಣಿಟ್ಟಾನ ಪುಂಡರೀಕ ವರದ.
ಅವ್ರ ಜೀವನಕ್ಕೆ ಒಂದು ಕನಸಿತ್ತು, ಆದರ್ಶ ಇತ್ತು. ಸೊ ಆ ಕಾಲಕ್ಕೆ ಅವರಿಗೆ ಈ ಆಧ್ಯಾತ್ಮಿಕ ಇದರ ಹಿನ್ನೆಲೆ ಅವ್ರಿಗೆ ಇದ್ದಿದ್ದರಿಂದ ಅದಕ್ಕೆ ನಾನು ಅದನ್ನು ಏಜ್ ಆಫ್ ಫೇತ್ ಮತ್ತು ಏಜ್ ಆಫ್ ಹೋಪ್ ಅಂತ ಕರೆದದ್ದು.
ಲೋಕಾಲೋಕೆ ಓಂ ತತ್ಸದಿತಿ ಲೋಕಾಂತರ್ಗತ ಮಾತಾ ಅದಿತಿ ದ್ವಾದಶಗತಿ ದಾಸೋಹಂ ವದತಿ.
ನಾನು ಕಾಲು ಮಣೆಯು ತಮ್ಮ ಮಹಾಪಾದ ಪೀಠಕ್ಕೆ, ತಮ್ಮಡಿಗಳು ಮುಟ್ಟಿದೊಡನೆ ಅರಳಿ ಕಮಲವಾದೆನು.
ಮರೆವಿನಿಂದ ಇದ್ದೆ ನಾನು, ಅರಿವ ಹರಡಿ ಬಂದಿರಿ, ಅರಿವಿನ ಅರವಿಂದವಾಗಿ ಹೊರಳಿ ಅರಳಿ ಬಂದಿತು. ಅಂದಿನ ಮಕರಂದವಿಂದಿಗೆ ಆನಂದವ ಕೊಡುತ್ತಿದೆ.